ಹನ್ನೆರಡನೇ ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವ ನಡೀತಾ ಇದೆ.
ಹಿಂದೂ ರಾಷ್ಟ್ರ ಮಹೋತ್ಸವ
ಇದು ಶುರುವಾಗಿದ್ದು ಹೇಗೆ, ಇದರ ಪ್ರೇರಣೆ ಏನು?
ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಥಮವಾಗಿ ಆಲ್ ಇಂಡಿಯಾ ಹಿಂದೂ ರಾಷ್ಟ್ರ ಅಧಿವೇಶನ ಅಂತೇಳಿ ಪ್ರಾರಂಭ ಆಯಿತು. ಪ್ರಾರಂಭಿಕ ಹಂತಗಳಲ್ಲಿ ನಾವು ದೇವತೆಗಳ ವಿಡಂಬನೆ ತಡೆಯುವಂಥದ್ದು, ನಾಟಕ, ಸಿನಿಮಾ, ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಮ್ಮ ಧರ್ಮದ ಅಪಮಾನ ಆದಾಗ ಅದನ್ನ ತಡೆಯುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ತದನಂತರ ಎರಡ್ ಸಾವಿರದ ಏಳರಲ್ಲಿ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಸಾರ್ವತ್ರಿಕವಾಗಿ ಜಾಗೃತಿ ಮಾಡ್ಲಿಕ್ಕಾಗಿ ಹಿಂದೂ ರಾಷ್ಟ್ರ ಜಾಗೃತಿ ಸಭೆಗಳನ್ನ ಮಾಡಿದ್ವಿ. ತದನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಸಭೆಗಳಲ್ಲಿ ಬಹಳಷ್ಟು ಆ ಗಣ್ಯಮಾನ್ಯರು, ಸಂತ ಮಹಾತ್ಮರು, ಅನೇಕ ಸಂಘಟನೆಯವರು ಈ ಇಂಥ ಸಭೆಗಳಲ್ಲಿ ಭಾಗಿಯಾದರು. ತದನಂತರ ನಾವು ಸಮಾಜವನ್ನ ಜಾಗೃತಿ ಮಾಡ್ಲಿಕ್ಕಾಗಿ ಹಿಂದೂ ರಾಷ್ಟ್ರ ಜಾಗೃ ಜಾಗೃತಿ ಸಭೆ. ಇವತ್ತು ಸಮಾಜ ಜಾತಿ, ಪಂಥ, ಮತ, ಸಂಘಟನೆ ಇದರಲ್ಲಿ ವಿಭಜನೆ ಆಗಿದೆ. ಹಾಗಾಗಿ ಈ ಸಂಘಟನೆ ಪ್ರಮುಖರನ್ನ ಒಂದು ಮಾಡಿದ್ರೆ ಆವಾಗ ಸಂಪೂರ್ಣ ಹಿಂದೂ ಸಮಾಜ ಐಕ್ಯತೆ ಬರಲಿಕ್ಕೆ ಸಾಧ್ಯ ಇದೆ.
ಎಲ್ಲರನ್ನೂ ಒಟ್ಟು ಮಾಡಕ್ಕೆ ಜೋಡಿಸೋದು.
ಈ ಒಂದು ಕಲ್ಪನೆಯಿಂದ ಗೋವಾದಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಭಾರತದ ಸುಮಾರು ಇಪ್ಪತ್ತಾರಕ್ಕೂ ಅಧಿಕ ರಾಜ್ಯಗಳ ಹಿಂದೂ ಸಂಘಟನೆಗಳ, ಹಿಂದೂ ನೇತಾರರ, ಹಿಂದೂ ಸಂತರ, ವಕೀಲರ, ವಿಚಾರವಂತರನ್ನ, ಲೇಖಕರನ್ನ ಸೇರಿಸಿ ಇಂಥ ಅಧಿವೇಶನಗಳನ್ನ ಮಾಡಿ ಆ ಮೂಲಕ ಸಂಪೂರ್ಣ ಹಿಂದೂ ಸಮಾಜವನ್ನ ಒಂದು ಮಾಡುವಂತ ಪ್ರಯತ್ನ.